ಶ್ರೀಯಂಗಂತೂ ಇದ್ರಲ್ಲಿ ಯಾವುದು ಕೊಡೋಕ್ಕಾಗಲ್ಲ. Hello family, welcome back to our YouTube channel. Intro ಏನು ಒಬ್ಳೆ ಕೊಡ್ತಿದ್ದಾಳೆ ಅಂತ ಅನ್ಕೊಂಡ್ರ? ಬೇಜಾರಾಗಬೇಡಿ, ಶ್ರೇಯಾ ಮಲಗಿದಾಳೆ ಆ್ಯಂಡ್ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಅವರು ನನ್ನ ಜೊತೆ ಇಲ್ಲ. ಬ್ಯಾಕ್ಗ್ರೌಂಡಲ್ಲಿರೋ ಬಟ್ಟೆನ ಇಗ್ನೋರ್ ಮಾಡಿ ಆಯಿತಾ. ನಮ್ಮದು ಸಕಲೇಶ್ಪುರ, ಸೊ ಮಳೆದೋ ಅಂತ ಒಯ್ತಾ ಇದೆ. ಅಮ್ಮ ಒಣ್ಗಕ್ಕೆ ಹಾಕಿದ್ದಾರೆ. ಹಾಗೆ ನಾನು ಸಕಲೇಶ್ಪುರಕ್ಕೆ ಬಂದು ಆಲ್ರೆಡಿ 2 to 3 days ಆಯಿತು. ವೀಡಿಯೋ ಮಾಡಬೇಕು ಅಂತಲೇ ಅನ್ಕೋತಾ ಇದ್ದೆ. ಈ ಮಳೆ ಗಿಳೆಯಿಂದ ಕಿರಿಕಿರಿಯಾಗಿ ವಿಡಿಯೋ ಮಾಡಿರಲಿಲ್ಲ. ಇವತ್ತೊಂದು ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಎಲ್ರಿಗೂ ಹಾರ್ಟ್ಫುಲ್ಲಿ welcome ಹೇಳ್ತಾ ಇದ್ದೀನಿ. Welcome to our video. ಇವತ್ತು ವಿಡಿಯೋ ಮಾಡ್ತಿರೋ ರೀಸನ್ ಏನಪ್ಪ ಅಂತಂದರೆ, ತುಂಬ ದಿನ ಆಯಿತು ಈ ಚಾಲೆಂಜ್ ವಿಡಿಯೋಸ್ ಎಲ್ಲ ಹಾಕಿ. ಚಾಲೆಂಜ್ ವಿಡಿಯೋನೇ ಮಾಡಿಲ್ಲ ನಮ್ಮ ಚಾನಲಲ್ಲಿ ಆ್ಯಕ್ಚುಲಿ. ಸೊ ಹಾಗಾಗಿ ಮಮ್ಮಿ ಇಗ್ನೋರ್ ಮಾಡಿ, ಬ್ಯಾಕ್ಗ್ರೌಂಡಲ್ಲಿ ನಮ್ಮಮ್ಮ ಏನೋ ಮಾಡ್ತಿದ್ದಾರೆ. ಸೊ ಇವತ್ತೊಂದು ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಂತೂ ಅವರಂತೂ ಇಲ್ವಲ್ಲ, ಹಾಗಾಗಿ ಶ್ರೀಯನ್ ಜೊತೆ ಮಾಡೋಣ ಅಂದ್ಕೊಂಡ್ವಿ. ಬಟ್ ಇದು ಒಂಥರ ಸ್ಪೈಸಿ ಚಾಲೆಂಜ್, ಹಾಗಾಗ್ಬಿಟ್ಟು ನಾನು ನನ್ನ ತಂಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಚಾಲೆಂಜ್ ಏನಪ್ಪ ಅಂತಂದರೆ, ವೆರೈಟಿ ಆಫ್ noodles ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಿನ್ನೆ ಹೋಗ್ಬಿಟ್ಟು ನಾವು ಒಂದು ಸ್ವಲ್ಪ noodles ನ ಪರ್ಚೇಸ್ ಮಾಡ್ಕೊಂಡು ತಗೊಂಬಂದ್ವಿ. ಸೊ ಅದನ್ನ ಫಸ್ಟ್ ತೋರಿಸ್ತೀನಿ, ಆಮೇಲೆ ಚಾಲೆಂಜ್ ಕಂಟಿನ್ಯೂ ಮಾಡೋಣ. ಶ್ರೇಯಾ ಆಲ್ರೆಡಿ ಮಲ್ಗಾಯಿತು. ಸೊ ಅವಳನ್ನ ಬಿಟ್ಬಿಟ್ಟು ಇವತ್ತು ಚಾಲೆಂಜ್ ಮಾಡ್ತಾ ಇದೀವಿ. ನೋಡೋಣ, ಇದೆಲ್ಲ ಮಾಡಿ ಮುಗಿಸೋಷ್ಟ್ರೊಳಗೆ ಅವಳು ಎದ್ಬಿಡ್ತಾಳೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ನಾನ್ ವೆಜ್ ತಿನ್ನಲ್ಲ. ಸೊ ಬರೀ ಎಲ್ಲ ವೆಜ್ noodles ನ ತಂದಿದ್ದೀವಿ. ಯಾವ್ದಾವ್ದು ತಂದಿದ್ದೀನಿ ಅಂತ ಫಸ್ಟ್ ತೋರಿಸ್ತೀನಿ. ಫಸ್ಟ್ನೇದು ಮ್ಯಾಗಿ ಸ್ಪೈಸಿ ಬಾರ್ಬಿಕ್ಯೂ ಒಂದು, ಆಮೇಲೆ ಇದು ಹಾಟ್ ಗಾರ್ಲಿಕ್ ಫ್ಲೇವರ್ದೊಂದು, ಆಮೇಲೆ ಟಾಪ್ ರಾಮನ್ ಕರಿದೊಂದು, ಇದು hot and spicy Korean veg ಫ್ಲೇವರ್ದು, and ಇದು ಶೆಜ್ವಾನ್ದು. ಕಿಮ್ಚಿ ಫ್ಲೇವರ್ ತಂದಿದ್ವಿ ಲಾಸ್ಟ್ ಟೈಮ್. ಕಿಮ್ಚಿ ಫ್ಲೇವರ್ ತಂದಿದ್ವಿ. ಅದೊಂಥರ ಹೆಂಗಪ್ಪ ಅಂತಂದರೆ, ಈ ಫಿಶ್ ಆಯಿಲ್ದು ಟೇಸ್ಟ್ ಅದು ಮುಖಕ್ಕೆ ಹಂಗೆ ಹೊಡಿತಾ ಇತ್ತು. ಸೊ ಹಾಗಾಗಿ ಇವತ್ತು ಸ್ಯಾಟರ್ಡೆ ಬೇರೆ ಆಗಿರೋದ್ರಿಂದ ಎಲ್ಲ ವೆಜ್ ನೂಡಲ್ಸೇ ತಂದಿದ್ದೀವಿ. ಇಲ್ಲಿ ನೀರು ಕುದೀತಾ ಇದೆ. ಟೈಮ್ ಕಮ್ಮಿ ಇರೋದ್ರಿಂದ ಎರಡೆರಡು ಇದ್ರಲ್ಲಿ ಮಾಡ್ತಾ ಇದ್ದಾರೆ. ಮೇಡಮ್ ಅವ್ರು ಮಾಡ್ತಿದ್ದೀರಾ ಅಲ್ವಾ? ಮಾಡ್ಕೊಳ್ಳಿ.
ಎಸ್,
ಸೊ ಫಸ್ಟ್ ಯಾವುದು? ಟಾಪ್ ರಮನ್ ಕರಿ.
ಹಂಗೆ ತಿಂದು ನೋಡಿ, ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ?
ಇದು ತುಂಬ ಮಸಾಲೆ ಇದೆ ಅಲ್ವಾ?
ನಾನು ಮನೆಗೆ ಬಂದು ಆಲ್ಮೋಸ್ಟ್ ಎಷ್ಟು ದಿನ ಆಯಿತು?
3 ಡೇಸ್ ಆಯಿತು.
3 ಡೇಸ್ ಆಯಿತು. ನಾನು ವೆನಸ್ಡೇ ಬಂದೆ, ಥರ್ಸ್ಡೇ, ಫ್ರೈಡೇ. ವೆರಿ ಗುಡ್. ಅಲ್ಲಿ ನೋಡಿ, ಪ್ಲಾಸ್ಟಿಕ್ನು ಕುಕ್ ಮಾಡ್ತಿದ್ದಾಳೆ ನನ್ನ ತಂಗಿ. ನೆಕ್ಸ್ಟ್ ಇದು ಒಂದು ಕೊರಿಯನ್ ವೆಜ್ ಅಂತ.
ಶೆಜ್ವಾನ್.
ಬಟ್ ಇದ್ರಲ್ಲಿ ಕಿಮ್ಚಿನೂ ಇದೆ ಅನ್ಸುತ್ತೆ. ಇದು ಕಿಮ್ಚಿ ತಾನೇ ಇದು?
ಅಲ್ಲ,
ಇದು ಇದು ಇದಾಯ್ತು ಅನ್ಸುತ್ತೆ ನೋಡು, ಒಂಥರ ಗಟ್ಟಿ ಆಯ್ತು ಇಲ್ಲಿ. ಇಳಿಸ್ಲಾ ಇದು?
ಮಮ್ಮಿ ನಮ್ಗೆ ಒಂದೇ ಸತಿಗೆಲ್ಲ ಖಾಲಿ ಮಾಡಿ ಒಂಥರ ಇದ್ರ ತರ ಮಾಡ್ತಿದ್ದೀರ ಅಂತ ಓಡ್ಸಕ್ಕಿದೆ ಈಗ.
ಒದ್ದು ಓಡ್ಸಕ್ಕುಂಟು ನಮ್ಮ ಮಮ್ಮಿ, ಹೊಡೆದ್ರು ಅಂತ ಅನ್ಕೊಂಡೆ. ಸೊ ಬನ್ನಿ, ಇದನ್ನ ಬೇಗ ಇನ್ನೊಂದು ಎರಡಾಯ್ತಾ, ಇನ್ನೆರಡು ಟ್ರೈ ಮಾಡೋಣ. ಯಾವುದಾದ್ರು ಗಾರ್ಲಿಕ್ ಬೇಡ, ಯಾಕಂದರೆ ಇದು ಮ್ಯಾಗಿದು ಆಲ್ರೆಡಿ ಗಾರ್ಲಿಕ್ ಟೇಸ್ಟೇ ಬರ್ತಿರೋದ್ರಿಂದ ಗಾರ್ಲಿಕ್ ಬೇಡ. ಇದು ಕೊರಿಯನ್ ವೆಜ್ ಫ್ಲೇವರ್ನ ಟ್ರೈ ಮಾಡೋಣ, ಓಕೆನಾ? ಇಲ್ಲ, ಯಾರೋ ಹೇಳ್ತಾ ಇದ್ರು ರಂಜು ನಿಮ್ಮ ತಂಗಿ ತುಂಬ ಚೆನ್ನಾಗಿದ್ದಾರೆ ಅಂತ, ಏನು ಹೇಳ್ತೀಯ ಅವ್ರಿಗೆ?
ಯಾರು ನನ್ಗೆ ಹಂಗೆ ಹೇಳೇ ಇಲ್ಲಪ್ಪ. ನಾನು ಏನು ಮಾಡ್ತಿದ್ದೀನಿ ನೋಡಿ, ವೇಸ್ಟ್ ಆಗ್ಬಾರ್ದು. ಎಲ್ಲ ಪುಡಿ ಪುಡಿ ಆಗೋಗಿದೆ ಆಲ್ರೆಡಿ ಇದು. ಮತ್ತೆ ಕೆಳಗೋದ್ರೆ ಮತ್ತೆ ಓ.
ಹೋಯ್ತು ಕೆಳಗಡೆ. 50 ರೂಪಾಯಿ. ಫುಲ್ಲು ನಿದ್ದೆ, ಫುಲ್ ಸ್ವೆಟ್ ಆಗಿದ್ದಾಳೆ. ನಮ್ಮಮ್ಮ ಇಲ್ಲಿ ಪೂಜೆ ಮಾಡ್ತಿದ್ದಾರೆ. Hi mummy.
First try ಮಾಡೋಣ. ಯಾವ್ದು ಟ್ರೈ ಮಾಡೋಣ, ನಾನೇನು ಹೇಳು.
ಇದು ಮ್ಯಾಗಿದು ಬಾರ್ಬಿಕ್ಯೂದು ಇದು. ಅದು ಟ್ರೈ ಮಾಡೋಣ ಫಸ್ಟು.
ನಿಂಗೆ ಅದೇ ಇಷ್ಟ ಅಲ್ಲ, ಆ ಸ್ಮೆಲ್ ನೋಡಿ.
ಗಟ್ಟಿಯಾಗಿ ಹೋಗಿದೆ.
ಟ್ರೈ ಮಾಡೋಣ. ಛ್.
ಟೊಮೆಟೊ ಗೊಜ್ಜು ಮತ್ತು ಬೆಳ್ಳುಳ್ಳಿ ಗೊಜ್ಜು ಒಳಗಡೆ ಮ್ಯಾಗಿ ಮಿಕ್ಸ್ ಮಾಡ್ಕೊಂಡು ತಿಂದಂಗಿದೆ.
ಚೆನ್ನಾಗಿದೆ ಅಂತ. ಓಕೆ.
ಇದು ಚೆನ್ನಾಗಿದೆ.
ಒಂದು ಸ್ವಲ್ಪ ತಿಂತೀನಿ.
ಸಾಲಲ್ಲ ಇದಕ್ಕೆ, ಇಷ್ಟಿಷ್ಟೆಲ್ಲ ಸಾಲ. ಇದು ಟಾಪ್ ರಾಮೆನ್ದು ಕರೀದಿದು, ಬಿಸಿ ಬಿಸಿ.
ಎಲ್ಲ ಬಿಸಿ ಇದೆ ಅಂತೂ ಇಷ್ಟೊತ್ತು ಆದ್ರೂ ಅಲ್ವಾ? ಬಿಸಿ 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 ಬಿಸಿ. ಸುಡ್ತಾ? ಯಾಕೆ?
ಅಂಜು, ಹೆಂಗಿದೆ? ಅದು ಅಮ್ಮ, ಇದು ಮ್ಯಾಗಿ ಅಲ್ಲ.
ಅದ.
ಇದು ಶಿಜ್ವಾನ್ದು.
ಟ್ರೈ ಮಾಡೋಣ ತಗೋ.
ನೀ ತಿನ್ನು ಫಸ್ಟ್, ನಿನ್ ಮುಖದ ರಿಯಾಕ್ಷನ್ ನೋಡಿ ತಿಂತೀನಿ, ಯಾಕಂದ್ರೆ ಇದು ತಿಂದು ಹೊಟ್ಟೆ ಕಲಿಸ್ತು ನನಗೆ. ಬಟ್ ಎಲ್ಲ ಟೂ ಸ್ಪೈಸಿ.
ಪರವಾಗಿಲ್ಲ, ಚೆನ್ನಾಗಿದೆ.
ಇದ್ರಲ್ಲಿ ಏನಪ್ಪ ಅಂತಂದ್ರೆ, ಮ್ಯಾಗಿದಲ್ಲಿ ಬೆಳ್ಳುಳ್ಳಿ ಘಾಟ್ ಹೊಡಿತು, ಇದ್ರ ಶುಂಠಿ ಘಾಟ್ ಹೊಡಿತು. ನಮ್ಮ ಫೇವ್ರೆಟ್ ಸೆಗ್ಮೆಂಟ್.
ಇಲ್ಲ, ಇದೇ ಆಕ್ಚುಲಿ ಚೆನ್ನಾಗಿಲ್ಲ.
Korean veg Ranjit.
Let's try.
ಹ್ಮ್ ಹ್ಮ್ ಹ್ಮ್. ಸ್ವಲ್ಪ ಬೇಯ್ಬೇಕಿತ್ತಾ? ಆಗಿದೆ, ಒಂಥರ ಚೆನ್ನಾಗಿದೆ ಆ್ಯಕ್ಚುಲಿ.
ಫಸ್ಟ್ ಸ್ಪೂನಲ್ಲಿ ಆಕ್ಚುಲಿ ಟೇಸ್ಟ್ ಗೊತ್ತಾಗ್ಲಿಲ್ಲ.
ರಿಫ್ರೆಶ್.
ಪೆಪ್ಸಿ. ಶ್ರೀಯಂಗಂತೂ ಇದ್ರಲ್ಲಿ ಯಾವುದು ಕೊಡೋಕ್ಕಾಗಲ್ಲ, ಹೆವಿ ಖಾರ ಇದೆ ಇದು.
ಅವಳು ಮತ್ತೆ ಖಾರ.
ಖಾರ. ಇಲ್ಲಿ ನೋಡಿ, ಶ್ರೀಯಾ ಒಂದ್ ವಿಡಿಯೋದಲ್ಲಿ ಹೇಳಿದಾಳೆ ಜೇನು ಮನೆಯಿಂದ ಬಾಗೊಗ್ಗ ಅಂತ. ಬಂಗಾರಿ, ನಿಮ್ಮ ಹೆಸರೇನು ಬಂಗಾರಿ? ಕಳ್ಳಿ ನಾಚಿಕೆ ಆಗೋಗ್ಬಿಡ್ತು. ಇದು ನಮ್ಮ ಸಿಸ್ಟರು.
ಹಾಯ್.
ಇವಾಗ ಅವ್ರು ಹೇಳ್ತಾರೆ ರಿವ್ಯೂ ಹೇಗಿದೆ ಅಂತ. ಚೆನ್ನಾಗಿದ್ಯಾ?
ಆ ಥರ ತುಂಬಾ ಚೆನ್ನಾಗಿದೆ. ಅದ್ಯಾವ್ದು ರಕ್ಷಿ? ಅದು ವೆಜ್, ಕೊರಿಯನ್ ವೆಜ್
ವೆಜ್ ವೆಜ್ ಅಲ್ಲ, ಇದು ಕೊರಿಯನ್ ವೆಜ್.
ಹಾ, ಅದೇ. ಇದೊಂಥರ ಇದೆ, ಸ್ವಲ್ಪ ಬೆಂದಿಲ್ಲ.
ಚಂದ ಇದೆ.
ಅದು ಚಂದ ಇದೆ ಅಲ್ಲ?
ಅದು ಪರವಾಗಿಲ್ಲ, ಚಂದ ಇದೆ.
ಹಾನೆಸ್ಟ್ ರಿವ್ಯೂ ಕೊಡ್ಬೇಕು, ಸುಳ್ಳು ಸುಳ್ಳು ಹೇಳೋಂಗಿಲ್ಲ.
ಇಲ್ಲ, ಲಾಸ್ಟಿಗೆ ಅವ್ರು ಯಾವ್ದು ಚೆನ್ನಾಗಿದೆ ಅಂತ ಇತ್ತು ಅಂತ ಹೇಳ್ತಾರೆ.
ಹಾ, ಯಾವ್ದು ಬೆಸ್ಟ್ ಅಂತ ನೀವೇ ಹೇಳಿ. ಆ ಬೌಲ್ ಖಾಲಿ ಮಾಡಿದ್ರು ನಡೆಯುತ್ತೆ, ಏನ್ ಅಡ್ಡಿ ಇಲ್ಲ.
ಇದು ತುಂಬಾ ಚಂದ ಇದೆ.
ಯಾವುದು?
ಅದು.
ಅದಿನ್ನು ಶೆಜ್ವಾನು.
ಓಕೆ, ಶೆಜ್ವಾನ್ದು. ಹಾ,
ಆಯ್ತಾ? ಅದು ಬಿಟ್ರೆ ನೆಕ್ಸ್ಟು ಇದು ಚೆನ್ನಾಗಿದೆ. ಇದು ನೀವೆರಡು ಮೀಡಿಯಂ ಇದೆ.
ಎರಡು ಮೀಡಿಯಮ್ ಅದು.
ಹ್ಮ್ ಹ್ಮ್.
Okay, done. ಇವತ್ತು ಶ್ರೀಯ ಬದಲು ಜೇನು ಅವ್ರು ಬಂದಿದ್ದಾರೆ ವಿಡಿಯೋ ಅಲ್ಲಿ. ಸೊ ಇದಾಗಿತ್ತು ನಮ್ಮ ಇದು ರಂಜುನೆ, ಅವಳು ರಂಜುನೆ. ಸೊ ಇಬ್ರು ಸಿಸ್ಟರ್ಸ್. ಸೊ
ತುಂಬಾ ಚೆನ್ನಾಗಿ ಮಾಡಿದ್ರು ನಮ್ಮ ಸಿಸ್ಟರ್ಸ್.
ಸೀರಿಯಸ್ಲಿ ನಾವು ನೀರ್ ಹಾಕ್ಬಿಟ್ಟು ಬೇಯಿಸಿದ್ದಷ್ಟೇ. ಹಲೋ ಶ್ರೀ ಬೇಬಿ,
ಹಲೋ.
ನಿದ್ದೆ ಆಯ್ತಾ? ಯಾಕೆ ನಿದ್ದೆ ಮಾಡ್ಬಿಟ್ಟೆ?
ನೋಡಿ ಮ್ಯಾಗಿ.
ಮ್ಯಾಗಿ ಮಾಡಿಟ್ಟಿದೀವಾ?
ಹ್ಮ್.
ಇಷ್ಟ ಆಯ್ತಾ?
ಹ್ಮ್.
ನೀನ್ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಹೇಳ್ತೀಯಾ?
ಹ್ಮ್.
ಜಸ್ಟ್ ನೋಡ್ಮಾ ಹೇಗಿದೆ ನೋಡಿ. ಇದು ಖಾರ ಇಲ್ಲ, ಇತ್ತಿನ ಇದೇ ಬೇಕಾ ಅವಳಿಗೆ? ಇದೇ ಬೇಕಂತ ಸೊ ಕೊಡ್ತಾ ಇದ್ದೀನಿ. ಏನ್ಮಾ ಇತ್ತೀನಿ.
ಎದ್ದಿದ್ದೆ ತಿಂತಿದ್ದಾಳಾ?
ಯಾವ್ದು ಚೆನ್ನಾಗಿದೆ ಅಮ್ಮ?
ನನ್ನ ತಂಗಿ.
ನೀ ಅವಳ ತಂಗಿ ಅಂತ ಹೇಳು. ಹೆಂಗಿದೆ ಶ್ರೀಯಮ್ಮ ಇದು? ಯಾವ್ದು ಚೆನ್ನಾಗಿದೆ? ಇದು ಚೆನ್ನಾಗಿದ್ಯಾ? ಇದು ಚೆನ್ನಾಗಿದ್ಯಾ? ಇದಾ?
ಇದು.
ಇದಾ? ಇದ್ ಬೇಕಾ?
ಯಾಕಾರ?
ಇದ್ ಖಾರ ಇಲ್ಲ. ಯಾವ್ದು ಚೆನ್ನಾಗಿದೆ ಇದ್ ಮೂರಲ್ಲಿ? ಇದಾ? ಇದಾ? ಅವಳು ಆಕ್ಚುಲಿ ಒಂದು ಫುಲ್ ಬರೀ ಕಿರಿಕಿರಿ ಕಿರಿಕಿರಿಲೇ. ಓ, ಆರಿಸ್ತದ, ಸ್ಪ್ರಿಂಕ್ಲರ್ ಮಾಡ್ತಾ ಇದ್ದಾಳೆ ಅಲ್ವೇನಾ?
ಬಟ್ಟೆಲ್ ಹೊಸ ಬಟ್ಟೆಲ್ ಚೆಲ್ತು.
ಹೊಸ ಬಟ್ಟೆ ಚೆಲ್ತಮ್ಮ.
ಇಲ್ಲಿ.
ಹ್ಯಾಪಿ ಪ್ರಿನ್ಸೆಸ್, ನಿನ್ ಬಟ್ಟೆ ತೋರ್ಸು. ಹ್ಯಾಪಿ ಪ್ರಿನ್ಸೆಸ್ ಅಂತ. ಪಾಪಚ್ಚಿ ನನ್ನ ಮಗಳು ಇವತ್ತು ವಿಡಿಯೋದಲ್ಲೇ ಇರಲಿಲ್ಲ. ನಾನು ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೆ, ಯಾಕಂದ್ರೆ ಚಳಿ ವೆದರ್ ಬೇರೆ ಇತ್ತು. ಸೊ ಹಾಗಾಗಿ ಮಗಳು ಮಲ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೆ. ಸೊ ನಾನಿದು ಮಧ್ಯಾಹ್ನನೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನಾಯ್ತು ಅಂದರೆ ಶ್ರೀ ಅವರು ಕಿರಿಕಿರಿ ಸ್ಟಾರ್ಟ್ ಮಾಡಿದ್ರು. ಏನಂದರೆ ಮಧ್ಯಾಹ್ನನೇ ವಿಡಿಯೋ ಯಾಕೆ ಮಾಡಲಿಲ್ಲ ಅಂದರೆ, ನಾನೊಂಚೂರು ರೆಡಿ ಆಗೋಷ್ಟ್ರೊಳಗಡೆ ಶ್ರೀಯಾ ಸ್ಟಾರ್ಟ್ ಮಾಡ್ಕೊಂಡ್ಲು ಲಿಪ್ಸ್ಟಿಕ್ ಬೇಕು ಅಂತ. ಸೊ ಹಾಗಾಗಿ ಮಧ್ಯಾಹ್ನ ಅವಳೊಟ್ಟಿಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಅವಳು ಇಲ್ದಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಫಸ್ಟ್ ವಿಡಿಯೋ ಅವಳು ಇಲ್ದಲೆ. ಸೊ ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ಹೇಳೋದನ್ನ ಮರಿಬೇಡಿ. ಅದು ಯಾವ ಥರ ಕಮೆಂಟಲ್ಲಿ ಹೇಳಿ, ಹೇಗಿತ್ತು ವಿಡಿಯೋಸ್, ಚಾಲೆಂಜ್ ವಿಡಿಯೋ ಇಷ್ಟ ಆಗುತ್ತಾ ಇಷ್ಟ ಆಗಲ್ವಾ ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋ ಯಾವ ಥರ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಅವರಿಲ್ಲ, ಸೊ ನಾನು ಶ್ರೀಯನೇ ವಿಡಿಯೋ ಮಾಡಬೇಕು. ಸೊ ಹೇಗೆ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. <laughs> ನಮ್ಮ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. Bye.
Bye bye.
Okay, bye family. ಶ್ರೀಯನ್ ಕಡೆ ನಾನು ಬಾಯ್ ಹೇಳಿಸ್ತೀನಿ, ಬಟ್ ಅವಳು ಮಲ್ಕೊಂಡಿದ್ದಾಳೆ.
Bye what YouTube channel.